ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಗುರುವಾರ ಮತ್ತು ಶುಕ್ರವಾರದ್ದು ಆಗಿರುತ್ತೆ. ಸೊ ವಿಡಿಯೋನ ಎಂಡವರೆಗೂ ನೋಡಿ, ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ಹಾಗೆ ಕೆಲವರು ಜನ ನಾನು ಹರಕೆ ಕಟ್ಟಿಡ್ತಾ ಇದ್ದೆ ಒಂಬತ್ತು ದಿನದ್ದು ಅಂತ ಹೇಳಿದೆ. ಸೊ ಅದ್ರ ಬಗ್ಗೆ ಕೇಳಿದ್ರಿ, ಅದ್ರ ಬಗ್ಗೆನೂ ಇವತ್ತಿನ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮೊದಲನೇದಾಗಿ ಗುರುವಾರ ಆಗಿತ್ತು, ರಾಯರ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಶಿವರು ಕೂಡ ಸಂಜೆ ಬೇಗ ಬಂದುಬಿಡ್ತಾರೆ, ಅವರೂ ಕೂಡ ಪೂಜೆ ಮುಗಿಸಿ ಭಗವದ್ಗೀತೆ ಓದ್ತಾ ಇದ್ದಾರಲ್ಲ, ಅವರೂ ಕೂಡ ಓದ್ತಾ ಕೂತಿದ್ರು. ಅಷ್ಟರೊಳಗೆ ಬ್ಲಿಂಕಿಟ್ಟಿಂದ ಮಾಡಿದಂಥ ಸ್ವಲ್ಪ ಆರ್ಡರೆಲ್ಲ ಬಂತು. ಟೊಮೊಟೊ, ಈರುಳ್ಳಿ, ತರಕಾರಿ, ಹಾಗೆ ಬೇಳೆಗಳು ಕೂಡ ಖಾಲಿಯಾಗಿತ್ತು, ಎಲ್ಲ ತರಿಸ್ಕೊಂಡ್ವಿ. ಅದಾದಮೇಲೆ ನಾನು ಅಕ್ಕಿ ಹಿಟ್ಟು ರುಬ್ಬಿಟ್ಟಿದ್ದೆ. ಇದನ್ನು ರುಬ್ಬಿಟ್ಟು ಆಲ್ರೆಡಿ ಒಂದು ದಿನ ಆಗೋಗಿದೆ, ಇನ್ನೂ ಕೂಡ ಸರಿ ಬಂದಿಲ್ಲ. ಸೊ ಓನರ್ ಮನೆಗೆ ಅವ್ರ ತಮ್ಮ ತಮ್ಮನ ಹೆಂಡ್ತಿ ಬಂದಿರೋದ್ರಿಂದ ಇಡ್ಲಿ ಮಾಡಿಕೊಡಿ ಅಂತ ಕೇಳಿದರು. ಹಾಗಾಗಿ ಅಕ್ಕಿ ನೆನೆಸಿಟ್ಟೆ. ನಾನು ಕೂಡ ಬಿಸಿನೀರು ಹಾಕ್ಕೊಂಡು ಸೋಡಾ ಎಲ್ಲ ಹಾಕಿ ಅಷ್ಟೆಲ್ಲ ಇದು ಮಾಡಿದೆ. ತುಂಬ ಚಳಿ ಇರೋದ್ರಿಂದ ಚೆನ್ನಾಗಿ ಸರಿ ಬರಲಿಲ್ಲ ಅದು. ಶಿವ ಅವರು ಒಂದು ಎರಡು ಅವರ್ ಬಿಸಿಲಿಗಿಡು ನೋಡೋಣ ಅಂತಂದರು. ಬಿಸಿಲಿಗೆ ಕೂಡ ಇಟ್ಟೆ, ಸ್ವಲ್ಪನೂ ಕೂಡ ಅದು ಸರಿ ಬರಲೇ ಇಲ್ಲ. ನೋಡೋಣ, ವೆಯ್ಟ್ ಮಾಡ್ತಾಯಿದ್ದೀನಿ, ಬಂದರೆ ಇವತ್ತು ಮಾಡಿಕೊಡೋಣ ಅಂತ. ಪಾಪ ಅವ್ರು ಸ್ಯಾಟರ್ಡೆ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಶಿವರು ಕೂಡ ಬುಕ್ಸ್ ಎಲ್ಲ ಓದ್ಬಿಟ್ಟು ಬಂದರು. ನಾನು ಅಷ್ಟರೊಳಗೆ ಟೀ ಮಾಡಿಕೊಂಡೆ. ತುಂಬ ಚಳಿ ಇತ್ತು, ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಸ್ವಲ್ಪ ಟೀ ಮಾಡಿಕೊಂಡು, ಹಾಗೆ ಗುರುವಾರ ಇತ್ತಲ್ಲ ಸ್ವಲ್ಪ ಪಾಯಸನೂ ಕೂಡ ಮಾಡಿಕೊಂಡೆ. ಹಾಲು ಇವತ್ತು ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ಪಾಯಸ ಮಾಡಿಕೊಂಡೆ, ಅವ್ರಿಗೂ ಸ್ವಲ್ಪ ಕೊಡೋಣ ಅಂದ್ಬಿಟ್ಟು. ಪಲ್ಯ ಇತ್ತು ಸ್ವಲ್ಪ, ಅದ್ರ ಜೊತೆಗೆ ಚಪಾತಿ ಮಾಡಿಕೊಂಡು ಬೇಳೆ ಸಾಂಬಾರು ಮಾಡಿಕೊಂಡು ಪಾಯಸ ಮಾಡ್ಕೊಂಡಿದ್ದೆ. ಸ್ವಲ್ಪ ಹೊತ್ತಲ್ಲೇ ಊಟಕ್ಕೆ ಕೂಡ ಕೂತ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಬಿಗ್ ಬಾಸ್ ನೋಡಿಕೊಂಡು ಮಲ್ಕೊಂಡ್ವಿ. ಅದಾದಮೇಲೆ ಬೆಳಗ್ಗೆ ಕೆಲಸ ಎಲ್ಲಿವರೆಗೂ ಬಂದಿದೆ ಅನ್ನೋದು ಮನೆಯಿಂದ ವಿಡಿಯೋ ಕಳಿಸಿದ್ರು. ಸಂಪ್ ಗುಂಡಿ ನೋಡ್ತಾ ಇರ್ಬೋದು, ಈ ಥರ ತೆಗ್ದಿದ್ದಾರೆ, ಇನ್ನೂ ಸರಿಯಾಗಿ ಫಿನಿಶಿಂಗ್ ಬಂದಿಲ್ಲ. ಅವನು ಗುಂಡಿ ತೆಗಿಯೋ ಭರದಲ್ಲಿ ಬೇಸ್ಮೆಂಟ್ ಕೂಡ ಕೆಳಗಡೆ ತೆಗ್ದುಬಿಟ್ಟಿದ್ದಾನೆ, ಅದನ್ನು ಕೂಡ ಎಲ್ಲ ಪ್ಯಾಚಪ್ ಮಾಡಿಸ್ಬೇಕು. ಇಲ್ಲಿವರೆಗೂ ಬಂದಿದೆ. ಮಾರನೇ ಬೆಳಗ್ಗೆ ಎಲ್ಲ ಕೆಲಸದವ್ರು ಬಂದು ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ಗೋಡೆ ಎಲ್ಲ ಕಟ್ಕೊಂಡಿದ್ದಾರೆ. ಒಳಗಡೆ ಒಂಬತ್ತು ಇಂಚಿನ ಗೋಡೆ ಬರುತ್ತಂತೆ. ಗೋಡೆ ಎಲ್ಲ ಕಟ್ಕೊಂಡು ಇಳಿಯೋಕ್ಕೆ ಮೆಟ್ಲುಗಳು ತರಿಸಿದ್ದೆ ನಾ ಮೂರು, ಅದನ್ನು ಕೂಡ ಸೆಟ್ ಮಾಡಿದ್ದಾರೆ. ಇದಾದಮೇಲೆ ಸ್ವಲ್ಪ ಗಿಲಾವ್ ಇರುತ್ತೆ. ಹಾಗೆ ಅಲ್ಲಿ ಬೇಸ್ಮೆಂಟದೆಲ್ಲ ಕಿತ್ತೋಗಿತ್ತಲ್ಲ, ಸೊ ಅದನ್ನೆಲ್ಲ ಫಿಲ್ ಮಾಡ್ತಾ ಇದ್ದಾರೆ ನೀಟಾಗಿ ಗಿಲಾವ್ ಮಾಡಲಿಕ್ಕೆ ಅಂತ. ಅವನು ಜೆ ಸಿ ಬಿಲಿ ತೆಗಿಯೋಕ್ಕೆ ಬರಬೇಕಾದ್ರೆ ಕಪ್ಪು ಕಾಡುಗಲ್ಲೆಲ್ಲ ನಾವು ಕೆಳಗೆ ಹಾಕಿದ್ವಿ, ಅವನು ಕಲ್ಲು ಸಿಕ್ಕಿದೆ ಅಂದ್ಬಿಟ್ಟು ಅದನ್ನು ಸೇರಿ ಎಳ್ದ್ಬಿಟ್ಟಿದ್ದಾನೆ. ಅದೊಂದು ಸ್ವಲ್ಪ ಎಲ್ಲ ಇದಾಗ್ಬಿಟ್ಟಿತ್ತು, ಅದನ್ನು ಸರಿ ಮಾಡಿಕೊಟ್ಟಿದ್ದಾರೆ. ಇದಾದಮೇಲೆ ನೆಕ್ಸ್ಟು ಗಿಲಾವೆಲ್ಲ ಮಾಡ್ಕೋಬೇಕು. ನಮ್ಮದು ಸುಮಾರು ಸಾವಿರದ ಮುನ್ನೂರು ಇಟ್ಟಿಗೆ ತಗೋತು ಸಂಪಿಗೆ. ನಮಗೆ ಸುಮಾರು ಒಂದು ಟ್ಯಾಂಕ್ ಟ್ರ್ಯಾಕ್ಟರಲ್ಲೆಲ್ಲ ತರ್ತೀವಲ್ಲ, ಆ ಥರದ್ರಲ್ಲಿ ಒಂದು ಟ್ಯಾಂಕ್ ನೀರು ಇಡಿಸಿದ್ರೆ ಸಾಕಾಗ್ತಿತ್ತು.
ಬಟ್ ಇದು ಸ್ವಲ್ಪ ದೊಡ್ಡದಾಯಿತು, ಒಂದೂವರೆ ಟ್ಯಾಂಕ್ ಅಷ್ಟು ಹಿಡಿಸುತ್ತೆ. ಇರಲಿ, ಮುಂದೆ ಬೇಕಾಗುತ್ತೆ, ಇವಾಗಿನ ನೋಡ್ಕೊಳ್ಳೋದಲ್ಲ ಅಂದ್ಕೊಂಡು ಸ್ವಲ್ಪ ದೊಡ್ಡದಾಗೆ ಮಾಡಿಸ್ಕೊಂಡ್ವಿ. ನಮಗೆ ವಿಡಿಯೋದಲ್ಲಿ ಚಿಕ್ಕದಾಗೆ ಕಾಣಿಸುತ್ತೆ, ಬಟ್ ನಮ್ಮ ಅಣ್ಣವರೆಲ್ಲ ಹೇಳಿದ್ರು ತುಂಬ ದೊಡ್ಡದಾಗಿ ಬಂದಿದೆ ಸಾಕು, ಅದಕ್ಕೂ ಜಾಸ್ತಿ ಏನು ಬೇಡ ಅಂತ. ಸರಿ ಓಕೆ ಅಂದ್ಕೊಂಡ್ವಿ. ಇನ್ನು ನಾಳೆ ಇದಕ್ಕೆಲ್ಲ ನಲ್ಲಿ ಎಲ್ಲ ಹಾಕಿಸ್ಬಿಟ್ಟು ಅದಕ್ಕೆ ಮೇಲ್ಗಡೆ ಎಲ್ಲ ಕಾಂಕ್ರೀಟ್ ಹಾಕ್ತಾರೆ. ಕ್ಯಾಪೆಲ್ಲ ತಂದಿಟ್ಟಿದ್ದೀವಿ. ಇನ್ನು ಅವರಿಗೆ ಸ್ವಲ್ಪ ಒಂದೆರಡು ಮೂರು ಶೆಲ್ಫ್ ಕಲ್ಲು ತಂದು ಕೊಡಬೇಕು. ಶೆಲ್ಫ್ ಕಲ್ಲು ಹಾಕ್ತೀನಿ ಮೇಲ್ಗಡೆಗೆ ಅಂತ ಹೇಳಿದ್ರು ಅವರು. ಸೊ ನೋಡಬೇಕು, ಶೆಲ್ಫ್ ಕಲ್ಲು ಹಾಕೋದಾ ಅಥವಾ ಅದೇ ಥರ ಕಬ್ಬಣ ಕಟ್ಟಿಸ್ಬಿಟ್ಟು ಹಾಕ್ತಾರಲ್ಲ ಆ ಥರ ಹಾಕೋದು, ಇನ್ನೂ ಅದಷ್ಟು ಐಡಿಯಾ ಬಂದಿಲ್ಲ. ಇದು ನೆಕ್ಸ್ಟ್ ಡೇದು ಎಲ್ಲ ಸ್ವಲ್ಪ ಕ್ಯೂರಿಂಗ್ ಆಗಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ಗಿಲಾವಿಗೆ ಬಂದಿದ್ದಾರೆ. ಎಲ್ಲ ಒಳಗಡೆಯಿಂದ ಗಿಲಾವ್ ಮಾಡ್ಕೊಂಡು ಬರ್ತಾರೆ. ಅದು ಸ್ವಲ್ಪ ಕ್ಯೂರಿಂಗ್ ಆದಮೇಲೆ ಮೇಲ್ಗಡೆ ಕಬ್ಬಣ ಕಟ್ಬಿಟ್ಟು ಅದ್ರ ಮೇಲೆ ಕಾಂಕ್ರೀಟ್ ಹಾಕ್ತಾರೆ. ನಾವು ಅವರಿಗೆ ಮೊದಲೇ ಹೇಳಿದ್ವಿ, ಕೆಳಗಡೆನೂ ನಮಗೆ ಕಬ್ಬಣ ಕಟ್ಟಿ ಅದ್ರ ಮೇಲೆ ಕಾಂಕ್ರೀಟ್ ಹಾಕಿ ಅಂತ, ಯಾಕಂದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ. ಅವರು ಸರಿ ಅಂತ ಹೇಳಿದ್ದವರು. ಇವಾಗ ನಾವು ಈ ಕಡೆ ಬಂದ್ವಿ, ಅಲ್ಲಿ ನಮ್ಮ ಅಣ್ಣವರು ಕೂಡ ಅವರು ಕೆಲಸದ ಕಡೆ ಎಲ್ಲ ಬ್ಯುಸಿಯಾಗಿ ಹೋಗ್ಬಿಟ್ರು. ಸೊ ಹಾಗಾಗಿ ಅವ್ರೇನು ಮಾಡೋದು, ಕೆಳಗಡೆ ಕಬ್ಬಣ ಹಾಕೇ ಇಲ್ಲ, ಮೇಲ್ಗಡೆಗೆ ಹಾಕೋದು ಅಷ್ಟೇ ಅಂತಾರೆ. ನಾವೇನಾದ್ರೂ ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ. ಸೊ ಯಾವತ್ತೇ ಆದ್ರೂ ಒಂದು ಮನೆ ಕೆಲಸ ಮಾಡಬೇಕಾದ್ರೆ ನಮ್ಮ ನಾವು ಹೇಳೋ ಥರ ಮಾಡ್ಬೇಕು ಅವರು ಮನೇನ. ಯಾಕಂದರೆ ನಾವು ಆ ಮನೇಲಿ ವಾಸವಾಗಿರ್ತೀವಿ, ಅವ್ರು ಕೇಳಿದಷ್ಟು ದುಡ್ಡು ನಾವು ಕೊಡ್ತೀವಿ ಅಂದರೆ ಅವರು ನಾವು ಹೇಳಿದ ರೀತಿಯಾಗಿ ಮನೇನ ನಮಗೆ ರೆಡಿ ಮಾಡಿಕೊಡ್ಬೇಕಾಗುತ್ತೆ. ಕೆಲಸ ಅಂದರೆ ಆ ಥರ ಇರುತ್ತೆ ಅದು. ಯಾಕಂದರೆ ಅನುಸರಿಸ್ಕೊಂಡು ಮಾಡಬೇಕು. ಅವ್ರು ಹೇಳಿದ್ದಕ್ಕೆ ನಾವು ಕಾಂಪ್ರಮೈಸ್ ಆಗ್ತೀವಿ ಅಂದರೆ ನಾವು ಹೇಳಿದ್ದನ್ನು ಅವ್ರು ಕೇಳೋ ಥರ ಇರಬೇಕು. ಬಟ್ ಈ ಸಲ ನಾವು ಕೊಟ್ಟಿದ್ದು ಉಲ್ಟಂ ಪಲ್ಟಾ ಆಗೋಯಿತು. ದುಡ್ಡು ಕೊಡೋರು ನಾವು, ಬಟ್ ನಾವು ಫೋನ್ ಮಾಡಿದ್ರೇ ಫೋನ್ ತೆಗಿಯಲ್ಲ, ಅಂಥವರಿಗೆ ನಾವು ಬೇಸ್ಮೆಂಟ್ ಮಾಡೋಕ್ಕೆ ಕೊಟ್ಟಿದ್ದೀವಿ. ಏನೋ ಗೊತ್ತಿಲ್ಲ, ಒಟ್ಟಾರೆ ಕೆಲಸ ಒಂದು ಚೆನ್ನಾಗಾದರೆ ಸಾಕು. ಫೈನಲಿ ಗಿಲಾವೆಲ್ಲ ಆಗಿದೆ. ಮೇಲ್ಗಡೆ ಒಂದು ಕಾಂಕ್ರೀಟ್ ಹಾಕ್ಕೊಡ್ಬೇಕು, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಶುರು ಮಾಡಿದ್ರೆ ರಾತ್ರಿವರೆಗೂ ಫೋನಲ್ಲೇ ಇರಬೇಕಾಗುತ್ತೆ ನಾನು. ಕೆಲಸ ಎಲ್ಲಿವರೆಗೂ ಬಂತು, ಹೇಗಾಯಿತು ಅಂತ ಅಂತ ಒಂಥರ ನಮಗೆ ಮನಸ್ಸಿಗೆ ಬರ್ತಾನೇ ಇರುತ್ತೆ. ಅದ್ರ ಜೊತೆನೇ ಹಾಗೆ ಮಾತಾಡಿಕೊಂಡು ಮನೆಯವ್ರ ಹತ್ರ ಸ್ವಲ್ಪ ಅಡುಗೆ ಕೂಡ ಶುರು ಮಾಡಿಕೊಂಡೆ. ತಣ್ಣಿಕಾಳು ಸಾಂಬಾರು ಮ ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡಿಕೊಂಡೆ ನಮಗೆ. ಅವರಿಗೆ ಇಡ್ಲಿ ಕೂಡ ಮಾಡಿಕೊಟ್ಟೆ. ಅವರು ಫ್ರೈಡೇನೇ ನಾನು ಎಲ್ಲ ರೆಡಿ ಮಾಡಿಕೊಟ್ಟೆ, ಇಷ್ಟು ಇಡ್ಲಿ ಬಂದಿತ್ತು. ಅದಾದಮೇಲೆ ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಡು ಅಂತಂದರು. ಅದನ್ನು ಕೂಡ ಅವರು ಬೇಳೆ ಬೇಯಿಸಿಟ್ಟಿದ್ರು. ಸ್ವಲ್ಪ ನಮ್ಮ ಕಡೆ ಮಾಡ್ತೀವಲ್ಲ ಆ ಥರ ಒಗ್ಗರಣೆಗೆ ಹಾಕ್ಕೊಡ್ತಿದ್ದೆ. ನಾನು ಇಡ್ಲಿ ಚಟ್ನಿ ಮಾಡಿಕೊಟ್ಟೆ. ಅವರು ಸಾಂಬಾರಿಗೆ ಬೇಳೆ ಬೇಯಿಸಿಟ್ಟಿದ್ರು, ಅಲ್ಲೇ ಅವ್ರ ಮನೇಲೇ ಹೋಗ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಟ್ಟೆ. ಶಿವವರು ಅಷ್ಟರೊಳಗೆ ಬಂದು ಏನಾದರೂ ಕಡಿಮೆ ಇದೆಯಾ ಏನು ಅಂತ ಅವರೂ ಕೂಡ ಟೇಸ್ಟ್ ಮಾಡಿ ನೋಡ್ತಾಯಿದ್ರು. ಯಾಕಂದರೆ ಫಸ್ಟ್ ಟೈಮ್ ನಾನು ಯಾರಾದರೂ ಬಂದರೆ ನಂಗೊಂಥರ ಭಯ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಹೇಗೆ ಬಂದಿದೆಯೋ ಏನೋ ಅಡುಗೆ ಅಂತ ಹೇಳಿ. ಅದು ಅಲ್ದಲೆ ಅವರು ಅಷ್ಟು ಇಷ್ಟಪಟ್ಟು ನಮ್ಮ ಕಡೆ ಅಡುಗೆ ಕೇಳಿದ್ದಾರೆ ಅಂದರೆ ಚೆನ್ನಾಗಿ ಮಾಡಿಕೊಡೋದು ನಮ್ಮ ಕರ್ತವ್ಯ ಅಲ್ವಾ. ಸೊ ಹಾಗಾಗಿ ಅವರಿಗೆ ಮಾಡಿಕೊಟ್ಟೆ. ಸಾಂಬಾರು ನಾನೊಂದು ಸ್ವಲ್ಪ ತೊಗೊಂಡು ಬಂದೆ. ಅದಾದಮೇಲೆ ಚಟ್ನಿ ಇತ್ತು, ಮತ್ತು ಚಪಾತಿ ಮಾಡ್ಕೊಂಡ್ವಿ. ನಾನು ಬಸ್ಸಾರು ಮಾಡ್ಕೊಂಡಿದ್ನಲ್ಲ ಅದಿತ್ತು, ಎಲ್ಲ ಊಟ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೇದು. ಬೆಳಗ್ಗೆ ಎದ್ಬಿಟ್ಟು ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಈ ಚಳೀಲಿ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಅಂದರೆ ಒಂದು ದೊಡ್ಡ ಟಾಸ್ಕ್ ಥರ ನನಗೆ. ಅಷ್ಟು ಚಳಿ ಇದೆ ಇಲ್ಲಿ. ಅದು ಅಲ್ಲದೆ ನಮ್ಮದು ಗ್ಯಾಸ್ದು ಬರ್ನಲ್ ಬೇರೆ ಹೋಗ್ಬಿಟ್ಟಿದೆ, ಪಾತ್ರೆ ಎಲ್ಲ ಕಪ್ಪಗಾಗ್ಬಿಡುತ್ತೆ. ಸಂಡೇ ಸರಿ ಮಾಡಿಸ್ಕೊಂಬಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಸ್ವಲ್ಪ ಪೀತಾಂಬರ ಪೌಡ್ರ್ ಹಾಕೊಂಬಿಟ್ಟು ಲಾಸ್ಟಲ್ಲಿ ಅದನ್ನು ಉಜ್ಕೋತೀನಿ, ಇಲ್ಲಾಂದರೆ ಅದು ಹೋಗೋದೇ ಇಲ್ಲ. ಪಾತ್ರೆ ಏನಾದ್ರೂ ಕಪ್ಪಗಾಗ್ಬಿಟ್ರೆ ಒಂಥರ ಅನ್ನಿಸ್ತಾ ಇರುತ್ತೆ, ಒಂಥರ ಫುಲ್ಲು ಪಾತ್ರೆ ಎಲ್ಲ ಬ್ಲ್ಯಾಕ್ ಆಗಿಬಿಟ್ರೆ ಶೆಲ್ಫ್ ಮೇಲೆ ಇಟ್ಟರೆ ಅದೇ ಥರ ಕಪ್ಪು ಮಸಿ ಎಲ್ಲ ಆಗುತ್ತೆ. ಎರಡು ದಿನದಿಂದ ಅನ್ಕೋತಾ ಇದ್ದೆ ವಿಡಿಯೋ ಎಡಿಟ್ ಮಾಡಿ ಹಾಕೋಣ ಹಾಕೋಣ ಅಂದ್ಬಿಟ್ಟು, ಬಟ್ ಯಾವ್ಯಾವುದೋ ಒಂದು ಬ್ಯುಸಿ ಇದರಲ್ಲಿ ನನಗೆ ಹಾಕಲಿಕ್ಕೆ ಆಗಲಿಲ್ಲ. ಇವಾಗ ಪಾತ್ರೆಗಳೆಲ್ಲ ತೊಳ್ಕೊಂಡಿದ್ದಾಯಿತು. ಸ್ವಲ್ಪ ಗ್ಯಾಸೆಲ್ಲ ಒರೆಸಿ ಕ್ಲೀನ್ ಮಾಡ್ಕೋಬೇಕು. ಪೀತಾಂಬರ ಪುಡಿ ಸ್ವಲ್ಪ ಹಾಕ್ಕೊಂಡು ತೊಳೆದ್ರೆ ಸಾಕು, ಅಷ್ಟು ಚೆನ್ನಾಗಿ ವೈಟ್ ಆಗುತ್ತೆ ಪಾತ್ರೆಗಳು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ. ಇವಾಗ ಒಂದು ಮೀಶೋದಲ್ಲಿ ಪೀತಾಂಬರ ಪೌಡರ್ ತರಿಸ್ಕೊಂಡಿದ್ದೀನಿ. ಒಂದು ಕೆ ಜಿ ನೂರ ಮೂವತ್ತೆಂಟು ರೂಪಾಯಿ ಕೊಟ್ಟೆ. ಅದಕ್ಕೆ ಒಂದು ಇನ್ನೂರು ಗ್ರಾಮ್ ಪೌಡ್ರು ಫ್ರೀಯಾಗಿ ಬಂದಿದೆ. ಬಟ್ ಅದರಲ್ಲಿ ಸ್ಟೀಲ್ ಪಾತ್ರೆ, ದೇವ್ರ ಪಾತ್ರೆಗಳು, ಸಿಲ್ವರು ಎಲ್ಲ ತೊಳಿಬೋದು. ನೋಡೋಣ ಒಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ. ನಾನು ನೆನ್ನೆ ಯೂಸ್ ಮಾಡಿದೆ ಅದು ಸಂಡೇ. ಸೊ ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿರೋದು ಕೊಟ್ಟಿದ್ದಾರೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಯಾರಾದರೂ ತೊಗೊಳಂಗಿದ್ರೆ ತೊಗೊಳ್ಳಿ. ಯಾಕಂದರೆ ಒಂದು ಪ್ಯಾಕಿಗೆ ನಮಗೆ ಐವತ್ತು ಗ್ರಾಮ್ ಪ್ಯಾಕೆಟ್ಗೆ ಏನಿಲ್ಲ ಅಂದರೂ ಒಂದು ಮೂವತ್ತು ರೂಪಾಯಿನಾದ್ರೂ ತೊಗೋತಾರೆ, ಇಲ್ಲ ಒಂದು ಇಪ್ಪತ್ತು ರೂಪಾಯಿ ಆದರೂ ತೊಗೋತಾರೆ. ಬಟ್ ಒಂದು ಕೆ ಜಿ ಒಂದು ಕೆ ಜಿ ಇನ್ನೂರು ಗ್ರಾಮು, ಇನ್ನೂರು ಗ್ರಾಮ್ ಫ್ರೀಯಾಗಿ ಬಂತು. ಅದಕ್ಕೆ ನೂರ ಮೂವತ್ತೆಂಟು ರೂಪಾಯಿ ನನಗೆ ಜಾಸ್ತಿ ಅಂತ ಏನು ಅನ್ನಿಸ್ಲಿಲ್ಲ. ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಶೆಲ್ಫ್ಗಳೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಗ್ಯಾಸ್ ಏನು ಒರೆಸ್ಕೊಳ್ಳಿಲ್ಲ, ಇನ್ನೂ ಅಡುಗೆ ಮಾಡ್ತಾಯಿದ್ನಲ್ಲ, ಹಾಗಾಗಿ ಅಡುಗೆ ಕೆಲಸ ಎಲ್ಲ ಮುಗಿದ್ಬಿಡಲಿ, ಆಮೇಲೆ ಗ್ಯಾಸೆಲ್ಲ ಒರೆಸ್ಕೊಳ್ಳೋಣ ಅಂತ. ಅಷ್ಟರೊಳಗೆ ಶಿವರು ಕೂಡ ಬಂದರು. ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟರೊಳಗೆಲ್ಲ ಬರ್ತಾರೆ. ಅವರು ಬಂದಮೇಲೆ ಫ್ರೆಶ್ ಅಪ್ ಎಲ್ಲ ಆದರು. ಊಟ ಎಲ್ಲ ಮಾಡಿ ಮುಗಿಸಿ ನಾನು ಬಟ್ಟೆಗಳೆಲ್ಲ ತೊಳೆದಾಕಿದ್ನಲ್ಲ ಅದನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ಬಟ್ಟೆಗಳು ತೊಳೆದು ಹಾಕ್ಬಿಡ್ಬೋದು, ಬಿಸಿಲಿದ್ರೂ ಒಣಗಲ್ಲ, ಫುಲ್ ಎಲ್ಲ ತೇವ ತೇವ ಥರನೇ ಅನಿಸುತ್ತೆ. ಬಟ್ ಬಟ್ಟೆ ಒಣಗಿರುತ್ತೆ, ಆದ್ರೂ ಕೂಡ ಹಸಿ ಹಸಿ ಥರ ಇರುತ್ತೆ. ಅಷ್ಟರೊಳಗೆ ಶಿವರು ಊಟ ಮಾಡು ಅಂದರು. ನನಗೆ ಹೊಟ್ಟೆ ಹಸ್ವಾಗಿಲ್ಲ, ಊಟ ಬೇಡ ಅಂದೆ. ಹಾಗಾಗಿ ಟೀ ಮಾಡಿಕೊಡಿ ಸ್ವಲ್ಪ ಅಂದೆ. ಮಾಡಿಕೊಟ್ಬಿಟ್ಟು ಹೇಳ್ತಿದ್ದಾರೆ, ತಾಳಿ ರಾಣಿಯವರೇ ನಿಮಗೆ ಟೀ ಮಾಡ್ಕೊಂಡು ಬಂದಿದ್ದೀನಿ ಅಂತ. ಹೀಗೆ ತಮಾಷೆ ಮಾಡ್ಕೊಂಡು ಮಾತಾಡ್ತಿದ್ರು. ಅಷ್ಟರೊಳಗೆ ನಾನು ಬಟ್ಟೆ ಕೂಡ ಎಲ್ಲ ಫೋಲ್ಡ್ ಮಾಡಿದ್ದಾಯಿತು. ಸೊ ನೆಕ್ಸ್ಟು ಸ್ನಾನ ಎಲ್ಲ ಮಾಡಿಕೊಂಡು ಒಂಬತ್ತನೇ ದಿನದ್ದು ನಂದು ಹರಕೆ ಕಟ್ಟಿದ್ದೆಲ್ಲ ಮುಗೀತು. ಅದಾದಮೇಲೆ ಇವತ್ತು ಹರಕೆ ಎಲ್ಲ ಕಟ್ಟಿರ್ತೀವಲ್ಲ, ಅದನ್ನು ಮತ್ತೆ ನಾವೇನಂತ ಹೇಳಿ ಕಟ್ಟಿರ್ತೀವಿ ಅದನ್ನು ನೆನೆಸ್ಕೊಂಡು ಒಂದು ಸಲ ಪೂಜೆ ಮಾಡಿ ಆಮೇಲೆ ಅದನ್ನೆಲ್ಲ ಬಿಚ್ಚಬೇಕಾಗುತ್ತೆ. ನಾನು ಇವತ್ತು ಎಲ್ಲದನ್ನು ಬಿಚ್ಚಲಿಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ನಾನು ಮಾಡ್ತಿರೋ ಈ ಹರಕೆ ವ್ರತದ ಬಗ್ಗೆ ಒಂದು ಮೂರು ನಾಲ್ಕು ಜನ ಕೇಳಿದ್ರಿ, ಅದಕ್ಕೋಸ್ಕರ ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಇದರಲ್ಲಿ ನಲವತ್ತೆಂಟು ದಿನದ್ದು, ಒಂಬತ್ತು ದಿನದ್ದು, ಏಳು ದಿನದ್ದು ಅಥವಾ ಏಳು ವಾರದ್ದು ಅಂತ ಎಲ್ಲ ಇರುತ್ತೆ ರಾಯರ ವ್ರತದಲ್ಲಿ. ನಾನು ಈಸಿಯಾಗಿ ತೊಗೊಂಡಿದ್ದು ಒಂಬತ್ತು ದಿನದ್ದು, ಯಾಕಂದರೆ ನನಗೆ ಈ ಸದ್ಯದ ಪರಿಸ್ಥಿತಿಗೆ ಮಂತ್ರಾಲಯಕ್ಕೆ ಅಥವಾ ಮಠಕ್ಕೆ ಹೋಗಿ ಬಂದು ವ್ರತನ ಶುರು ಮಾಡೋವಷ್ಟು ಇದಿಲ್ಲ. ಅದಕ್ಕೋಸ್ಕರ ನಾನು ಇದು ಸಿಂಪಲ್ಲಾಗಿರೋದ್ರಿಂದ, ನಾನು ಸಿಂಪಲ್ ಅಂತ ಏನಿಲ್ಲ, ಬಟ್ ಇದನ್ನು ಆಯ್ಕೆ ಮಾಡಿಕೊಂಡೆ. ನಾನಿರೋ ಅಂಥ ಪರಿಸ್ಥಿತಿಗೆ ಇದು ಕರೆಕ್ಟ್ ಆಗುತ್ತೆ ಅಂತ. ಏನಾದರೂ ನಿಮಗೆ ಕಷ್ಟ ಇದ್ದರೆ ಅಥವಾ ಏನಾದರೂ ನಿಮಗೆ ಕೆಲಸ ಆಗಬೇಕು ಅಂತ ಇದ್ದರೆ ಗುರುವಾರ ದಿನ ಮಾಮೂಲಿಯಂತೆ ರಾಯರ ಪೂಜೆ ಮಾಡಿ ಐದು ರೂಪಾಯ್ದು ಎರಡು ಕಾಯಿನು, ಒಂದು ರೂಪಾಯ್ದು ಒಂದು ಕಾಯಿನು ತೊಗೊಂಡು ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಸಂಕಲ್ಪ ಮಾಡಿಕೊಂಡು ಒಂದು ಬಿಳಿ ಬಟ್ಟೆನ ಅದಕ್ಕೆ ಅರಿಶಿನ ಹಚ್ಚಿ ಅರಿಶಿನ ಕಲರ್ ಮಾಡಿಕೊಂಡು ಆ ಒಂದು ಪ್ಲೇಟ್ ಮೇಲೆ ಆ ಬಿಳಿ ಬಟ್ಟೆ ಇಟ್ಟು ಅದಕ್ಕೆ ಎರಡು ರೂಪಾಯಿ, ಒಂದು ರೂಪಾಯ್ದು ಒಂದು ಕಾಯಿನು, ಐದು ರೂಪಾಯ್ದು ಎರಡು ಕಾಯಿನು, ಹನ್ನೊಂದು ರೂಪಾಯಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆ, ಗಂಧ, ಅರಿಶಿನ, ಕುಂಕುಮ, ಹೂವು, ತುಳಸಿ ಎಲ್ಲ ಇಟ್ಟು ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಹೇಳ್ಕೊಂಡು ಪೂಜೆ ಮಾಡ್ತಾ ಫಸ್ಟು ಮನೆ ದೇವರು ವಿಘ್ನ ವಿನಾಶಕ ನೆನೆಸ್ಕೊಂಡು ಪೂಜೆ ಮಾಡಿ. ಇದೇ ರೀತಿ ನೀವು ಒಂಬತ್ತು ದಿನ ಒಂಬತ್ತು ಹರಕೆ ಕಟ್ಟಬೇಕಾಗುತ್ತೆ. ಸೇಮ್ ಅದೇ ಥರ ಐದು ರೂಪಾಯ್ದು ಎರಡು, ಒಂದು ರೂಪಾಯ್ದು ಒಂದು ಕಾಯಿನು. ಗುರುವಾರ ಶುರು ಮಾಡಿದ್ರೆ ಶುಕ್ರವಾರ ಅಂದರೆ ನೆಕ್ಸ್ಟು ಶುಕ್ರವಾರಕ್ಕೆ ಮುಗಿಯುತ್ತೆ. ಶನಿವಾರ ದಿನ ಅದನ್ನು ಮತ್ತೆ ಪೂಜೆ ಮಾಡಿಬಿಟ್ಟು ಅದು ಹರಕೆ ಕಾಯನ್ನೆಲ್ಲ ಬಿಚ್ಕೊಂಡು ಯಾರಿಗಾದ್ರೂ ಊಟ ಇರಲ್ವಲ್ಲ ಅಂಥ ಬಡವರಿಗೆ ಅದನ್ನು ಕೊಟ್ಬಿಡಬೇಕು. ಸೊ ಅದು ಒಂದು ನಂಬಿಕೆ ನಮಗೆ, ನಾವು ಅಂದ್ಕೊಂಡಿರೋ ಕೆಲಸ ಹಾಗೇ ಆಗುತ್ತೆ ಅಂತ. ಹಂಗಂತ ಒಂಬತ್ತು ದಿನದೊಳಗಡೆನೇ ಆಗುತ್ತೆ ಅಂತಲ್ಲ, ಅದು ಒಂದು ನಂಬಿಕೆ ಮೇಲೆ ಪೂರ್ತಿಯಾಗಿ ರಾಯರನ್ನ ನಂಬಿ ನಾವು ಹರಕೆ ಕಟ್ಟೋ ಅಂಥದ್ದು. ನಿಮಗೆ ಹರಕೆ ಕಟ್ಟೋ ದಿನವೇ ಅವರು ಸೂಕ್ಷ್ಮ ಕೊಡ್ತಾರೆ, ನಾನು ಇದ್ದೀನಿ ಮಾಡಿ ಅಂತ ಹೇಳಿ. ನನಗೂ ಕೂಡ ಅದೇ ಥರ ಹೂ ಪ್ರಸಾದ ಬಂದಿತ್ತು, ಹಾಗಾಗಿ ನಾನು ಶುರು ಮಾಡಿದ್ದೀನಿ. ಸೊ ಇದಿಷ್ಟು ಇದ್ರ ಮಾಹಿತಿ. ಏನಾದರೂ ಬೇಕಿದ್ದರೆ ಇನ್ನೂ ಇನ್ಫಾರ್ಮೇಷನ್ ನನಗೆ ಕಮೆಂಟ್ ಮಾಡಿ, ಖಂಡಿತ ನಾನು ಹೇಳ್ತೀನಿ. ಪೂಜೆ ಎಲ್ಲ ಮುಗಿಸಿ ಹಾಗೆ ಕಡಲೆಕಾಯಿ ತಂದಿದ್ವಿ ಊರಿಂದ, ಅದನ್ನು ಕೂಡ ಬೇಯಲಿಕ್ಕೆ ಇಟ್ಕೊಂಡು ಅದಾದಮೇಲೆ ಹಾಲು ತಗೊಬರೋಣ ಅಂದ್ಬಿಟ್ಟು ಹಾಗೆ ಶಿವರು ನಾನು ಆಚೆ ಹೋದ್ವಿ. ಆಚೆ ಹೋಗ್ಬಿಟ್ಟು ಹಾಲು ತಗೊಂಡು ಬಂದ್ವಿ. ಏನೋ ಪ್ರೋಗ್ರಾಮ್ ನಡೀತಾ ಇತ್ತು, ಸೋನು ನಿಗಮ್ ಅವರೆಲ್ಲ ಬಂದಿದ್ರಂತೆ. ನಾವು ಚಳೀಲಿ ಇರೋಕ್ಕಾಗಲಿಲ್ಲ, ಹಾಗಾಗಿ ಬಂದ್ವಿ. ನೋಡ್ತಾ ಇರ್ಬೋದು ಗ್ಲಾಸ್ ಮೇಲೆಲ್ಲ ಎಷ್ಟು ನೀರು ಕೂತಿದೆ ಅಂತ, ಅಷ್ಟು ಚಳಿ ಇದೆ ಇಲ್ಲಿ. ಹಾಗಾಗಿ ಮನೆಗೆ ಬಂದ್ಬಿಟ್ಟು ನಾವು ಅಲ್ಲಿರಲಿಲ್ಲ. ಸೊ ಇದಿಷ್ಟೇ ಇವತ್ತಿನ ನನ್ನ ವ್ಲಾಗು. ಹೇಗಿತ್ತು ಈ ವ್ಲಾಗ್ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾರೆ. ಎಂಡ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡೋರು ಎಲ್ರಿಗೂ thank you so much. Love you all. Take care.